ಒಟ್ಟು ಒಂದು ಲೀಟ್ರ್ ಒಂದು ಗಿಡಕ್ಕೆ ಹೋಲೆ, ಅದಕ್ಕೆ ಹೆಚ್ಚು ಕಮ್ಮಿ ಆಗಬಾರ್ದು, ಬುರು ಬರ್ತೈತಲ್ಲ, ಮತ್ತು ನೀವು ಕನ್ಫ್ಯೂಸ್ ಮಾಡ್ಕೊಂಡು.
ಅಲ್ಲಪ್ಪ, ನೀವು ಇಷ್ಟಕ್ಕೊಂದೆಲ್ಲ ಔಷಧಿ ತಗೊಂತೀವಿ, ನಮಗೆ ಒಂದೊಂದು ಜೊತೆ ಬೂಟ್ ಕೊಡ್ಸಕ್ಕೆ ಸಾ ನೀವು.
ಹಾಂ ಹಾಂ ಕೊಡ್ಸೋಣಂತೆ. ಒಂದು ಲೀಟ್ರ್ ಒಂದು ಲೆಕ್ಕಕ್ಕೆ ಹೋಲಿ ಒಟ್ಟು ಬುರು ಬರ್ತೈತಲ್ಲ, ನೀವು ತುಂಬ್ತು ಅನಿಸ್ತತಿ ಬಾಟ್ಲು, ಅದಕ್ಕೆ ಚ ಇದು ಕೈಯಂದು. ಹ್ಞೂ ಈ ರೀತಿಯಲ್ಲೂ ರೈತರು ಕೆಲವೊಂದು ವಿಚಾರಗಳನ್ನು ತಿಳ್ಕೊಂಡು ಅಥವಾ ಈ ರೀತಿ ಮಾಡಿದಾಗ ಸ್ವಲ್ಪ ಖರ್ಚು ಕಡಿಮೆ ಆಗುತ್ತೆ. ಯಾಕಂದ್ರೆ ಜಮೀನಿಗೆ ನೀವು ಹೊತ್ಕೊಂಬಂದು ಪ್ರತಿಯೊಂದು ಗಿಡ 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 ಗಿಡಕ್ಕೆ ಹಾಕಬೇಕಾರೆ ಮತ್ತು ಎರಡುನೂರು ಗಿಡ ಎರಡುನೂರು ಲೀಟ್ರ್ ನೀರಿಗೆ ತೊಗೊಂಬಂದು ಅದಕ್ಕೆ ಕೊಡಪಾನ ತೊಗೊಂಬಂದು ಅದಕ್ಕೆ ಬಕೆಟಿಗೆ ಹಾಕ್ಕೊಂಡು ಅಲ್ಲಿಂದ ಅಲ್ಲಿಗೆ ಹಾಕ್ಸೋ ಬದಲಾಗಿ ಈ ರೀತಿಯಲ್ಲೂ ಜಮೀನಲ್ಲೇ ಟ್ಯಾಕ್ಟ್ರ್ ಹೋಗಿ ಮಾಡಿಕೊಂಡು ಈಗ ನೋಡಿರಿ ಏಳ್ನೂರ ಐವತ್ತರಿಂದ ಎಂಟುನೂರು ಲೀಟ್ರ್ ನೀರಿಂದ ಒಂದು ಟ್ಯಾಂಕ್ ಮಾಡ್ಕೊಂಡಿದ್ದಾರೆ. ಆ ಒಂದು ಟ್ಯಾಕ್ಟ್ರಲ್ಲೇ ಇದನ್ನು ಸೆಟ್ ಮಾಡಿ ಪ್ರತಿ ಗಿಡಕ್ಕೂ ಒಂದೊಂದು ಲೀಟ್ರ್ ಹೊಯ್ಬೇಕಲ್ಲ, ಇಲ್ಲಿ ಹತ್ತತ್ರದಲ್ಲೇ ತುಂಬ್ಕೊಳಕ್ಕೆ ಅನುಕೂಲ ಆಗೋದ್ರಿಂದ ಲೇಬರ್ ಕಾಸ್ಟ್ ಕಡಿಮೆ ಆಗುತ್ತೆ. ಇವತ್ತು ನೋಡಿರಿ, ಈಗ ಅವ್ರು ಆಲ್ರೆಡಿ ನಾನೀಗ ಬಂದಿರೋದು ಎಷ್ಟು ಹನ್ನೊಂದುವರೆ ಸುಮಾರಿಗೆ ಬಂದಿದ್ದೀನಿ. ಈಗ ಆಲ್ರೆಡಿ ಇವರು ಇಷ್ಟೊತ್ತಿಗೆ ಮೂರು ಡ್ರಮ್ಮು ಇದ್ರ ಅಥವಾ ಹೆಚ್ಚು ಕಮ್ಮಿ ಇಬ್ಬರೇ ಟ್ಯಾಕ್ಟ್ರ್ ಹೊಡೆಯೋರು ಒಬ್ಬರು, ಇವರಿಷ್ಟೇ ಸೇರಿಕೊಂಡು ಮೂರು ಡ್ರಮ್ ಅಂದರೆ ಹೆಚ್ಚು ಕಮ್ಮಿ ನಮಗೆ ಎಂಟುನೂರು ಲೀಟ್ರ್ ಅಂದರೆ ಎಂಟು ಮೂರು ಇಪ್ಪತ್ನಾಲ್ಕು ಎರಡು ಸಾವಿರದ ನಾನ್ನೂರು ಗಿಡಕ್ಕೆ ಹಾಕುವಷ್ಟು ಪ್ರಮಾಣನ ಆಲ್ರೆಡಿ ಅಪ್ಲೈ ಮಾಡಿದ್ದಾರೆ ಈಗ ಅವರು.
ಸಾಕು ಮಾಡ್ಕ್ಯಾ ಸಾಕು.
ಅಂದರೆ ಇದನ್ನೇ ನಾವು ಲೇಬರ್ ಕರ್ಕೊಂಡು ಗುದ್ದಾಡ್ಬೇಕು ಅನ್ನೋದಾದರೆ ಜಾಸ್ತಿ ಜನ ಬೇಕು, ಇದಕ್ಕೆಲ್ಲ ಸುಮ್ಮನೆ ಮೇಂಟೆನೆನ್ಸ್ ಅದು ಇದು ಅಂತೇಳಿ ಖರ್ಚು ಜಾಸ್ತಿ ಬರುತ್ತೆ. ಹಾಗಾಗಿ ರೈತರು ಒಂದು ಕೆಲವೊಂದು ವಿಷಯಗಳನ್ನು ಈ ಥರ ಆಯ್ಕೆ ಮಾಡಿಕೊಂಡು ಸಾಧ್ಯತೆಗಳನ್ನ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ನೋಡಿರಿ, ಇಲ್ಲೇ ತುಂಬ್ಕೊಳೋದು, ಇಲ್ಲಿಂದನೇ ನೀರು ಹಾಕೋದು ಬೆಸ್ಟ್ ವೇ. ಒಳ್ಳೆಯ ಒಂದು ವಿಚಾರಗಳನ್ನು ರೈತರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಕೆಲವೊಂದು ರೈತರು ಇದನ್ನು ಅಳವಡಿಸ್ಕೊಂಡ್ರೆ ಒಳ್ಳೆಯದು.
ಎಲ್ಲೂ ಹೋಗಲ್ಲ. ನೋಡಿರಿ, ಗಿಡದಿಂದ ಒಂದೂವರೆ ಎರಡು ಅಡಿ ದೂರಕ್ಕೆ ಒಂದೊಂದು ಲೀಟ್ರ್ ನೀರನ್ನು ಹಾಕ್ತಕ್ಕಂಥದ್ದು, ಲಿಕ್ವಿಡ್ ಮಿಕ್ಸ್ ಮಾಡಿದ್ದನ್ನು ಹಾಕ್ತಿದ್ದಾರೆ. ಪೂರ್ಣ ಜೈವಿಕ ಕೃಷಿ ಪದ್ಧತಿಯಲ್ಲೇ ಕೆಮಿಕಲ್ ಫ್ರೀಯಾಗಿ ಮಾಡುವಂಥದ್ದು, ಯಾವುದೇ ರೀತಿ ರಾಸಾಯನಿಕಗಳನ್ನ ಬಳಕೆ ಮಾಡದೇ ಮಾಡುವಂಥ ತೋಟಗಳು ಇವೆಲ್ಲ. ಇವರು ಆಲ್ರೆಡಿ ನಮಗೆ ಹದಿಮೂರು ಹದಿನಾಲ್ಕು ವರ್ಷದಿಂದ ಬಳಕೆ ಮಾಡೋಂಥವ್ರು ಈ ರೈತರು. ಯಾವುದಕ್ಕೆಲ್ಲ ಅದು ಕೆರೆ ನೀರು ಬರ್ತಾಯಿತ್ತು, ಹಾಗಾಗಿ ಅದಕ್ಕೆ ಮಣ್ಣು ಹಾಕಿ ಅದು ಸಹಿತ ಈ ವರ್ಷ ಮುಂದೆ ಅಡಿಕೆ ನಾಟಿ ಮಾಡೋಂಥದ್ದು ಏರಿಯಾ ಇದು. ಈ ರೈತರು ಏನು ತೋರಿಸ್ತಾ ಇದ್ದಾನೆ, ಈ ತೋಟ ಅಂದಾಜಾಗಿ ನಿಯರು ನಮಗೆ ಹದಿನೆಂಟು ಎಕರೆ ಇದೆ ಇವ್ರದ್ದು ಅಡಿಕೆ ತೋಟ. ಹದಿನೆಂಟು ಎಕರೆಗೂ ಸಂಪೂರ್ಣ ಗ್ರೀನ್ ಪ್ಲಾಂಟ್ ಪದ್ಧತಿಯಲ್ಲಿ ಅಳವಡಿಸ್ಕೊಂಡು ರಾಸಾಯನಿಕ ಕೃಷಿ ಬಿಟ್ಟು ಸಂಪೂರ್ಣ ಇದನ್ನು ಅಳವಡಿಸ್ಕೊಂಡು ಮಾಡ್ತಾಯಿದ್ದಾರೆ. ಇವರು ಹೆಚ್ಚು ಕಡಿಮೆ ಹದಿಮೂರು ವರ್ಷದಿಂದನೂ ಗ್ರೀನ್ ಪ್ಲಾಂಟನ್ನು ಮಾಡ್ತಕ್ಕಂಥವ್ರು, ರಾಸಾಯನಿಕ ಪದ್ಧತಿ ಬಿಟ್ಟು ಸಂಪೂರ್ಣ ಜೈವಿಕ ಕೃಷಿ ಪದ್ಧತಿಯಲ್ಲಿ ಮಾಡ್ತಾರೆ. ವರ್ಷಕ್ಕೆ ವರ್ಷ ಇಳುವರಿ ತೋಟ ಚೆನ್ನಾಗಿ ಆಗ್ತಾಯಿದ್ದಾವೆ, ವರ್ಷ ವರ್ಷ ಇಂಪ್ರೂವ್ಮೆಂಟ್ ಬರ್ತಾಯಿದೆ. ಈ ವರ್ಷ ಏನು ಸ್ಪ್ರೇ ಮಾಡುವಂಥ ಪೊಸಿಷನ್ ಯಾವುದೂ ಇಲ್ಲ, ಅಷ್ಟು ಚೆನ್ನಾಗಿ ತೋಟ ಹರಳು ಕಟ್ಟಿದೆ ಇದು. ಮತ್ತು ಪಕ್ಕದಲ್ಲಿ ಇವ್ರ ಬ್ರದರ್ದು ತೋಟ ಇದೆ, ಅದಕ್ಕೂ ಸಹಿತ ಸಂಪೂರ್ಣ ಈಗೆಲ್ಲ ಆಲ್ರೆಡಿ ಅವರು ಐದಾರು ವರ್ಷದಿಂದ ಬಳಸ್ತಿದ್ದಾರೆ. ಅವರು ಸಹಿತ ಸಂಪೂರ್ಣ ಬಳಸ್ಕೊಂಡಿದ್ದಾರೆ. ಅವರು ಸಹಿತ ಈ ವಾರದಲ್ಲಿ ಅವರು ನ್ಯೂಟ್ರಿಷನನ್ನು ಸಾಯಿಲ್ ಅಪ್ಲಿಕೇಶನ್ ಎಲ್ಲ ಮಾಡ್ತಾರೆ. ನೋಡಿರಿ, ಇಲ್ಲೇ ಬರೋದ್ರಿಂದ ಇವರಿಗೆ ಹೊತ್ಕೊಂಡು ಬಂದು ಎಲ್ಲ ಹಾಕೋದು ಸಮಸ್ಯೆ ಇಲ್ಲ, ಸಲೀಸಾಗಿ ಕೆಲಸ ಮಾಡ್ಕೊತಾರೆ ಆರಾಮಾಗಿ. ಲೇಬರ್ ಕಾಸ್ಟು ಉಳಿತಾಯನೂ ಆಗುತ್ತೆ, ಜೊತೆಗೆ ಕೆಲಸ ನೀಟಾಗುತ್ತೆ. ಎಲ್ಲರೂ ನೋಡ್ಕೋತ ಕೊಡೋ ಬದಲು ಇಬ್ಬರೇ ಆದ್ರೆ ಸಾಕು. ಟ್ಯಾಕ್ಟ್ರ್ ಒಬ್ರು ಹೊಡಿತಾ ಇದ್ಬಿಟ್ರೆ ಇಬ್ಬರು ತುಂಬ್ಕೊಳೋದು ಹಾಕ್ತಾ ಇರೋದು, ಅವ್ರು ಮಾಡ್ಕೊಂಡು ಹೋಗ್ತಾರೆ ಆರಾಮಾಗಿ. ನೀರು ಖಾಲಿ ಆಗೋವರೆಗೂ ಅಂದರೆ ಆರಾಮಾಗಿ ಮಾಡ್ಕೊಂಡು ಹೋಗ್ತಾರೆ.